ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಎಷ್ಟು ಸರಿ, ಎಷ್ಟು ತಪ್ಪು? ಕೆಲವರು ಮಲ್ಟಿಪಲ್ ಅಫೇರ್ಸ್ ಇಟ್ಕೊಂಡಿದೀವಿ ಅಂತ ಹೇಳ್ತಾರೆ. ಕೆಲವರು ಭಯ ಇದೆ, ಸುಳ್ಳು ಹೇಳ್ತಾ ಇದ್ದೀನಿ, ಆದ್ರೂ ಇದರಿಂದ ಹೊರಗಡೆ ಬರಕ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಕೆಲವರು ನನಗೆ ಪ್ರೀತಿ ಸಿಗ್ತಾ ಇಲ್ಲ, ನಾನು ಅಬ್ಯೂಸ್ಗೊಳಗಾಗ್ತಾ ಇದ್ದೀನಿ, ಅದಕ್ಕೆ ನಾನು ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ಇನ್ನೊಂದು ಅಫೇರ್ ಇದ್ದೀನಿ, ಏನ್ ತಪ್ಪು ಅಂತ ಹೇಳಿದ್ರೆ, ಕೆಲವರು ನನಗೆ ಈ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಇಂದ ದೌರ್ಜನ್ಯ ಆಗ್ತಾ ಇದೆ, ಅಬ್ಯೂಸಿವ್ ಆಗಿದೆ ಅಂದ್ರೂ ನಾನೊಂಥರ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ನಂಗೆ ಹೊರಗಡೆ ಬರಕ್ಕೆ ಆಗ್ತಾನೆ ಇಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು it was just an attraction, ಹಾಗೆ ಆಗೋಯ್ತು, ನಾನು ಏನು ಮಾಡಕ್ ಆಗ್ಲೇ ಇಲ್ಲ, ಹಳೆ ಲವ್ ಇತ್ಯಾದಿ ಅಂತ ಹೇಳ್ತಾರೆ. ಆದ್ರೆ ಎನರ್ಜೆಟಿಕಲಿ ಇದು ಯಾವ ರೀತಿ ಒಂದು Energy ಟ್ರ್ಯಾಪ್ ಆಗಿ ನಿಮ್ಮನ್ನ ಕಾಡ್ತಾ ಇರಬಹುದು, ಯಾವ ಥರ ಇದು ಮಾನಸಿಕವಾಗಿ ನಿಮಗೆ ದೊಡ್ಡ ದೊಡ್ಡ ಆಘಾತಗಳನ್ನ ಕೊಡಬಹುದು, ಇದನ್ನ ಇವತ್ತಿನ ಸಂಚಿಕೆಯಲ್ಲಿ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ. ಎಷ್ಟೋ ಜನ ಒಂದು ಎಕ್ಸೈಟ್ಮೆಂಟಲ್ಲಿ, ಒಂದು ಪ್ಯಾಷನ್ನಲ್ಲಿ ಅಥವಾ ಪ್ರೀತಿ ಅನ್ನೋ ಹೆಸರಲ್ಲಿ ಒಂದು ರೀತಿಯ ಟ್ರ್ಯಾಪ್ಗೆ ಅಥವಾ ಒಂದು ರೀತಿಯ ಎಕ್ಸ್ಟ್ರಾ ಮೆಟಲ್ ಅಫೇರ್ಗೆ ಅಥವಾ ಅನೈತಿಕ ಸಂಬಂಧದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಇದು ಸರಿನಾ ತಪ್ಪಾ, ಹೀಗೆ ಮಾಡ್ಬೇಕಾ ಹಾಗೆ ಮಾಡ್ಬೇಕಾ, ಅದನ್ನ ಸ್ವಲ್ಪ ಹೊತ್ತು ಬದಿಗಿಟ್ಟು ಈ ಥರದೊಂದು ಇಂಟೆಲಿಜೆನ್ಸಿಂದ ಏನೆಲ್ಲ ಆಗಬಹುದು, what are the four levels of different impact ಮೊದಲು ಅರ್ಥ ಮಾಡಿಕೊಂಡು ಅದಾದ ಮೇಲೆ ಆ ಕೊನೆಯ ಮುಖ್ಯವಾದ ಭಾಗವನ್ನು ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ, ಯಾವಾಗೆಲ್ಲ ಈ ಥರದೊಂದು ಅಫೇರ್ಗೆ ಇಂಡಲ್ಜ್ ಆಗ್ತೀವಿ ಆಗ ಒಂದು Energy ಕಾನ್ಫ್ಲಿಕ್ಟ್ ಕ್ರಿಯೇಟ್ ಆಗತ್ತೆ. ಯಾಕೆ ಅಂತಂದ್ರೆ ಎಷ್ಟೇ ನಾವು ಇದಕ್ಕೆ ರೀಸನ್ಸ್ ಕೊಟ್ಟರು ಸುಳ್ಳು ಹೇಳುವಂಥದ್ದು, ನಾಟಕ ಮಾಡುವಂಥದ್ದು, ಅಥವಾ ಎಲ್ಲದಕ್ಕಿಂತ ಹೀನಾಯವಾದ ಗಿಲ್ಟ್, ನಾನು ತಪ್ಪು ಮಾಡ್ತಾ ಇದ್ದೀನೇನೋ, ಅಯ್ಯೋ ಇದು ಸರಿ ಇಲ್ವೇನೋ, ಅಯ್ಯೋ ಇದರಿಂದ ಏನೋ ನಾನು ಸಮಸ್ಯೆ ಮಾಡ್ಕೊಂಡ್ಬಿಡ್ತೀನೇನೋ ಅನ್ನೋ ಥರದ್ದು ಒಂದು ಫಿಯರ್ ಎಲ್ಲವನ್ನೂ ತನ್ನ ಎನರ್ಜಿಯಲ್ಲಿ ತುಂಬಿಕೊಂಡು ಒಂದು ತಾತ್ಕಾಲಿಕ ಖುಷಿಗೋ ಅಥವಾ ಕಾರಣನೇ ಗೊತ್ತಿಲ್ಲ ಬಟ್ ಆಗ್ಬಿಟ್ಟಿದೆ ಅನ್ನೋ ಥರದ್ದು ಒಂದು ಅನುಭವದಲ್ಲೂ ಸಿಕ್ಕಾಕೊಂಡಾಗ ತನ್ನದೇ Energy ಯಾವ ಥರದ ವಿಚಾರಗಳನ್ನು ತುಂಬಿಕೊಳ್ತಾ ಇದೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಆ ಸುಳ್ಳು, ಆ ಭಯ, ಆ ಪಾಪ ಪ್ರಜ್ಞೆ, ಆ ಸಮಾಧಾನ, ಆ ಚಡಪಡಿಕೆ, ಆ ಉದ್ವೇಗ, ಆ ಕಸಿವಿಸಿ, ಇದೆಲ್ಲವೂ ತನ್ನದೇ ಎನರ್ಜಿಯನ್ನ ಅಥವಾ ಆರಾನ ಯಾವ ರೀತಿ ಛಿದ್ರ ಛಿದ್ರ ಮಾಡ್ತಾ ಹೋಗತ್ತೆ ಅನ್ನೋದನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಯಾವಾಗ Energy ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಫ್ಲೋ ಆಗತ್ತೋ ಅಂದ್ರೆ ವಾಸ್ತವದಲ್ಲಿ ನಾವು ಶಾಂತಿ, ಪ್ರೀತಿ, ಸೌಹಾರ್ದತೆ, ನೆಮ್ಮದಿ, ಪ್ರಾಮಾಣಿಕತೆ ಮತ್ತು ಆ ಒಂದು ನೆಮ್ಮದಿಕರವಾದ ಎನರ್ಜಿಯನ್ನ ಬ್ಯಾಲೆನ್ಸು ಮಾಡಬೇಕು, ಅನುಭವಿಸ್ಬೇಕು, ಮೇಂಟೈನು ಮಾಡಬೇಕು. ಆದ್ರೆ ಅದಕ್ಕೆ ವಿರುದ್ಧವಾದದ್ದನ್ನು ನಾವು ತುಂಬಿಕೊಳ್ತಾ ಹೋದಾಗ ಆ ಒಂದು Aura ಫ್ರಾಗ್ಮೆಂಟ್ ಆಗುವಂತಹ ಒಂದು ಪರಿಸ್ಥಿತಿಯಲ್ಲಿ ಅದೇ ಥರದ Energy ಇರೋ ವ್ಯಕ್ತಿಗಳನ್ನ, ಸಂದರ್ಭಗಳನ್ನ, ವಿಚಾರಗಳನ್ನ, ಸಮಸ್ಯೆಗಳನ್ನ ತಮ್ಮ ಬಿಸ್ನೆಸ್ಸಲ್ಲೋ ಅಥವಾ ಫ್ರೆಂಡ್ಸ್ ಸರ್ಕಲಲ್ಲೋ ಅಥವಾ ಅದೇ ಥರದ ವ್ಯಕ್ತಿಯನ್ನ ಆಕ್ಸಿಡೆಂಟ್ಲಿ ಮೀಟ್ ಮಾಡಿ ಬೇರೆ ಬೇರೆ ಥರದ ಮತ್ತೆ ಅವರಿಗೆ ಸುಳ್ಳು, ಮೋಸ, ನಾಟಕ ಮಾಡುವಂಥ ಎನರ್ಜಿಯನ್ನು ಎಮಿಟ್ ಮಾಡೋರ್ನ ಅಟ್ರಾಕ್ಟ್ ಮಾಡ್ತಾ ಇರ್ತಾರೆ. ಆದ್ರೆ ತಾನೇ ಆ ಎನರ್ಜಿಯನ್ನ ಆಕ್ಚುಲಿ ಒರಿಜಿನಲಿ ಈ ಸಂಬಂಧದ ಮೂಲಕ ಎಮಿಟ್ ಮಾಡ್ತಾ ಇರೋದ್ರಿಂದ ಅದನ್ನೇ ಲೈಕ್ ಅಟ್ರಾಕ್ಟ್ಸ್ ಲೈಕ್ ಅಂತಾರಲ್ಲ, ಅಟ್ರಾಕ್ಟ್ ಮಾಡ್ತಾ ಇದೀನಿ ಅನ್ನೋದನ್ನ ಎಷ್ಟೋ ಜನ ಮರ್ತು ಹೋಗ್ಬಿಡ್ತಾರೆ. ಇನ್ನು ಎರಡನೇದಾಗಿ ಮೈಂಡ್ ಕಾನ್ಫ್ಲಿಕ್ಟ್ ಅಂತ ಹೇಳ್ತೀವಿ. ಎಸ್, ಇಲ್ಲಿ ಒಂದು ಕಡೆ ಸುಳ್ಳು ಹೇಳ್ಬೇಕಾಗದೆ, ಇನ್ನೊಂದು ಕಡೆ ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಸೊ ಇದು ಸರಿ ಅಂತ ಒಂದ್ ಮನಸ್ಸು ಹೇಳಿದ್ರೆ ಅಯ್ಯಯ್ಯೋ ಇದು ಸರಿನೇ ಅಲ್ಲ ಅಂತ ಇನ್ನೊಂದು ಭಾಗದ ಮನಸ್ಸು ಹೇಳುತ್ತೆ. ಥಾಟ್ಸ್ ಅಂತೂ ಅವ್ರದ್ದು ಸ್ಟಾಪ್ ಆಗದೆ ಇರೋ ಟ್ರೈನ್ ತರ ಓಡ್ತಾನೇ ಇರುತ್ತೆ, ರನ್ನಿಂಗ್ ಮೈಂಡ್ ತರ. ಆ ಥರ ಇರಬೇಕಾದ್ರೆ mind influences body, mind influences energy ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಮ್ಮ ಒಳಗಡೆ Energy ಸೆಂಟರ್ಸ್ಗೆ ಏನೇನು ಆಗೋಗತ್ತೆ ಅನ್ನೋದನ್ನ ನಾವು ಗಮನಿಸಿದಾಗ ಒಂದ್ ರೀತಿ ಭಯನೇ ಆಗತ್ತೆ. ಯಾಕಂದ್ರೆ ಪ್ರಮುಖವಾಗಿ ಹಾರ್ಟ್ ಸೆಂಟರಲ್ಲಿ ಅನಾಥ ಚಕ್ರ ಅಂತ ಹೇಳ್ತೀವಿ. ಒಂದ್ ಕಡೆ ಲಾಯಲ್ ಆಗಿ ಇರಬೇಕು ಅನ್ನೋದಿದ್ರೆ, ಇನ್ನೊಂದ್ ಕಡೆ ಲಾಂಗಿಂಗ್, ನಂಗೆ ಅವರೇ ಬೇಕು ಅವರೇ ಬೇಕು ಅನ್ನೋದಿರುತ್ತೆ. ಸೊ ಇದು ಒಂದ್ ರೀತಿ ಮೈಂಡ್ ಕಾನ್ಫ್ಲಿಕ್ಟ್, ಬೇರೆ ಬೇರೆ ಥರದೊಂದು Energy ಮನಸ್ಥಿತಿಯಲ್ಲಿ ಡೈರೆಕ್ಷನ್ ಹೋಗ್ತಾ ಇರ್ಬೇಕಾದ್ರೆ ಥಾಟ್ಸು ಮಧ್ಯದಲ್ಲಿ ಲೀಕ್ ಆಗೋದು ತನ್ನದೇ Energy ಅನ್ನೋದನ್ನ ನಾವು ಮರ್ತು ಹೋಗ್ಬಿಡ್ತೀವಿ. ಸೊ ಒಂದು ಹಾರ್ಟ್ Energy ವೀಕ್ ಆಗತ್ತೆ, ಎರಡನೇದು ಥ್ರೋಟ್ Energy. ಆಗ್ಲೇ ನಾನು ಹೇಳ್ದಾಗೆ ಒಂದು ಕಡೆ ಸುಳ್ಳು ಹೇಳ್ತಾ ಇದ್ರೆ ಒಂದು ಕಡೆ ಬಾಟಲ್ಡ್ ಅಪ್ ಇಮೋಷನ್ಸ್, ಹೇಳ್ಕೊಳಕ್ ಆಗಲ್ಲ ರಿಯಲ್ ಸ್ಟೋರಿನ, ಈ ಕಾರಣಕ್ಕೆ ಮಾಡ್ತಾ ಇದೀನಿ ಅಂತ ಸಮಾಜಕ್ಕಾಗ್ಲಿ ಅಥವಾ ಆ ಒಂದು ಒಡ್ಯಾಸಿಟಿ, ಆ ಧೈರ್ಯ ಇರುತ್ತಾ ನಮ್ಗೆ, ಹೌದ್ರಿ ನಾನು ಹೀಗಿದ್ದೀನಿ ಈ ತರ ಇದ್ದೀನಿ ಅಂತ ಇರಲ್ಲ. ಸೊ ಮತ್ತೆ ಆ ನಾಟಕೀಯತೆಯಲ್ಲಿ, ಆ ಪ್ರಿಟೆನ್ಸಲ್ಲಿ, ಆ ತೋರಿಕೆಯಲ್ಲಿ ಎಷ್ಟು Energy ಸೋರಿಕೆ ಆಗತ್ತೆ ತನ್ನದೇ ವಿಶುದ್ಧ ಚಕ್ರದಿಂದ ಅಂಡ್ ಬಾಟಲ್ಡ್ ಅಪ್ ಇಮೋಷನ್ಸ್ ಇಂದ, ವಿಚಾರಗಳನ್ನ ಒಳಗಡನೆ ಇಟ್ಕೊಂಡು ಕೊರಗೋದ್ರಿಂದ ದೊಡ್ಡ ದೊಡ್ಡ ಮಾರಣಾಂತಿಕ ಕಾಯಿಲೆಗಳು ದೇಹಕ್ಕೆ ಬರುತ್ತೆ ಅನ್ನೋದು ಕೂಡ ಪ್ರೂವ್ ಆಗಿರುವಂತಹ ವಿಷಯನೇ. ಆದ್ರಿಂದ ತನ್ನದೇ Energy ಸೆಂಟರ್ನ ಥ್ರೋಟ್ ಸೆಂಟರ್ಲಿ ಹಾಳು ಮಾಡ್ಕೊಳ್ಳುವಂಥದ್ದು. ಮೂರನೇದು ತುಂಬಾ ಸೂಕ್ಷ್ಮವಾದದ್ದು ಸೇಕ್ರಲ್ ಸೆಂಟರ್, ಸ್ವಾಧಿಷ್ಠಾನ, ಸ್ವ ಅಧಿಷ್ಠಾನ. Creativity, joy, excitement, happiness, contentment ಇದೆಲ್ಲವನ್ನೂ ಕೊಡುವಂತಹ ಈ ಒಂದು ಸ್ವಾಧಿಷ್ಠಾನ ಚಕ್ರ ಈ ಥರದ ದ್ವಂದ್ವದಲ್ಲಿ ಇಳಿದಾಗ, ಅಂದ್ರೆ ಒಂದ್ ಕಡೆ ವಲ್ಗರ್ ಥಾಟ್ಸು, ಒಂದ್ ಕಡೆ ನೆಗೆಟಿವ್ ಥಾಟ್ಸು, ಒಂದ್ ಕಡೆ ಹಳೆ ವಿಚಾರಗಳ ಬೇಸರ, ಒಂದ್ ಕಡೆ ಅಯ್ಯೋ ಏನಾಗ್ಬಿಡುತ್ತೋ ಅನ್ನೋ ಇನ್ಸೆಕ್ಯೂರಿಟಿ, ಈ ಥರದ್ದೊಂದು ಅನ್ಸ್ಟೇಬಲ್ ಆಗಿರೋ Energy, ಓವರ್ ಆಕ್ಟಿವ್ ಆಗಿರುವಂತಹ ಒಂದು ಥಾಟ್ಸ್, ಆ ಒಂದು ಲೈಂಗಿಕ ಕ್ರಿಯೆ ಬಗ್ಗೆಯೇ ಅಸಹ್ಯ ಅಥವಾ ಆ ಒಂದು ಡೆಸ್ಪರೇಷನ್, ಆ ಒಬ್ಸೆಷನ್ ಅಂತ ಹೇಳ್ತೀವಿ ನಾವು, ಅದು ಇದೆಲ್ಲವನ್ನು ಹೇಗೆ ಬ್ಯಾಲೆನ್ಸ್ ಮಾಡೋಕೆ ಸಾಧ್ಯ? ಎಲ್ಲ ಆಪೋಸಿಟ್ ಡೈರೆಕ್ಷನ್ ಹೋಗ್ತಾ ಇದೆ ಅಲ್ವಾ? ಬಟ್ ಸಮಾಜ, ಮಕ್ಕಳು, ಹೆಂಡತಿ ನನ್ನ ಅಥವಾ ಗಂಡ ಯಾವ ಥರ ನೋಡ್ತಾರೆ, ಅದು ನಾನಲ್ಲ ಅನ್ನೋದು ದೇವರ ಮುಂದೆ ನಿಂತಾಗ ಆಗುವಂಥ ಕಸಿವಿಸಿ. ಇದು ಸರಿನಾ ಇಲ್ವಾ ಆಮೇಲೆ ನೋಡೋಣಂತೆ. ಆದ್ರೆ ಇದೆಲ್ಲ ಸಂಭವಿಸುತ್ತಲ್ವಾ, ಇದೆಲ್ಲ ಪ್ರಕಟ ಆಗ್ತಾ ಇರುತ್ತಲ್ವಾ, ಅವಾಗ ಅವಾಗ ಆಗುವಂಥ ಇಂಬ್ಯಾಲೆನ್ಸ್ ಅದೆಲ್ಲವೂ ತನ್ನದೇ ಸ್ವಾಧಿಷ್ಠಾನ ಚಕ್ರದಲ್ಲಿ ಇಮೋಷನಲ್ ಇಂಬ್ಯಾಲೆನ್ಸ್ ಇಂದ ಹಿಡಿದು ಒಂದು ಡೀಪ್ ಇನ್ಸೆಕ್ಯೂರಿಟಿವರೆಗೂ, ಫಿಯರ್ವರೆಗೂ, ಆಂಗ್ಸೈಟಿವರೆಗೂ ಬೇರೆ ಬೇರೆ ಥರದ ಚಿತ್ರ ವಿಚಿತ್ರವಾದ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಮೂವತ್ತು ದಿನದಲ್ಲಿ ಜೀವನ ಬದಲಾಗತ್ತಾ? ಬದಲಾಗತ್ತೆ. ನೀವು ಇನ್ನರ್ ಹೀಲಿಂಗಿನ ಸೂತ್ರಗಳನ್ನ ಅಳವಡಿಸ್ಕೊಂಡ್ರೆ, ಔಷಧ ರಹಿತ ಚಿಕಿತ್ಸೆಯ ನಿಯಮಗಳನ್ನ ತಿಳ್ಕೊಂಡ್ರೆ ಮತ್ತು Subconscious Mind ಇನ ಸೀಕ್ರೆಟ್ಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ, ಮೂವತ್ತು ದಿನದ ಲೈವ್ ಆನ್ಲೈನ್ ಇನ್ನರ್ ಹೀಲಿಂಗಿನ ವರ್ಕ್ಶಾಪ್ಗೆ ನೀವು ಸೇರ್ಕೊಂಡ್ರೆ ಇದು ಸಾಧ್ಯ ಇದೆ. ಲಕ್ಷಾಂತರ ಜನಕ್ಕೆ ಈ ವಿದ್ಯೆಯನ್ನು ನಮ್ಮ ಸಂಸ್ಥೆ ಹೇಳ್ಕೊಟ್ಟು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡೋವರೆಗೂ ಇದರ ಲಾಭವನ್ನು ಜನ ಪಡ್ಕೊಂಡಿದ್ದಾರೆ. ಈಗ ನಿಮ್ಮ ಸರದಿ, ಕ್ಲಿಕ್ ಮಾಡಿ ಮತ್ತು ರಿಜಿಸ್ಟರ್ ಮಾಡ್ಕೊಳ್ಳಿ. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿ. ಇನ್ನು ಮೂರನೇದು ಕಾರ್ಮಿಕ್ ಬಿಲ್ ಅಂತ ಹೇಳ್ತೀವಿ. ವೆಲ್, ಎಷ್ಟೋ ಸಾರಿ ಆಗೋಯ್ತು ಇದು ಅಂತ ಹೇಳ್ತಾರೆ. ಎಸ್, I understand. ಆದ್ರೆ ಇಲ್ಲಿ ಇದನ್ನ ಬ್ಯಾಲೆನ್ಸ್ ಮಾಡಕ್ ನಾನೀಗ ಮಾಡಿದೆ ಒಳ್ಳೇದೇ ಅಲ್ವಾ, ನನ್ನನ್ನು ನಾನು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗಿತ್ತು, ನನಗಿದು ಬೇಕಾಗಿತ್ತು, ಇದರಲ್ಲಿ ಏನು ತಪ್ಪಿದೆ ಅಂತ ಅನ್ಸಿದ್ರು ಕೂಡ ಇನ್ನೊಂದು ಕಡೆ ಅದು ಟೆನ್ ಪರ್ಸೆಂಟೇ ಇರಬಹುದು ಕೆಲವು ಸತಿ, ಬಟ್ ಇನ್ನೊಂದು ಕಡೆ ಸುಳ್ಳು ಹೇಳ್ತಾ ಇರೋದು, ನಾಟಕ ಮಾಡ್ತಾ ಇರೋದು, ಮುಚ್ತಾ ಇರೋದು, ಆ ಒಂದು ಪರ್ದೆ ಹಾಕೊಂಡಿರೋದು, ಇನ್ನೊಂದೇನೋ ಪ್ರೊಜೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರೋದು ನೆಗೆಟಿವ್ ಕರ್ಮನೇ ಅಲ್ವಾ? ನಾನಿಲ್ಲಿ ಕರ್ಮ ಅಂತ ಹೆದರ್ಸೋ ಕೆಲಸ ಮಾಡ್ತಾ ಇಲ್ಲ, ಒಂದು ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ಅಷ್ಟೆ. ಸೊ ಆ ಕಾರ್ಮಿಕ್ ಬಿಲ್ ಮತ್ತೆ ನಾವು ಫೇಸ್ ಮಾಡಲೇಬೇಕು. ಯಾಕಂದ್ರೆ ಆ ಜಾಯ್ ಇದೆಯಲ್ಲ, ಆ ಥ್ರಿಲ್ಲು, ವಾವ್, ಆಹಾ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಇದು, ಯಾರಿಗೂ ಗೊತ್ತಿಲ್ಲದೆ ಮಾಡ್ತಾ ಇದ್ದೀನಿ ಅನ್ನೋ ಆ ಎಕ್ಸೈಟ್ಮೆಂಟ್ ಇದೆಯಲ್ಲ, ಅದನ್ನು ನಾನು ಯಾವಾಗಲೂ ಬಾರೋಡ್ ಥ್ರಿಲ್ ಅಥವಾ ಬಾರೋಡ್ ಡೊಫಮಿನ್ ಅಂತ ಹೇಳ್ತೀನಿ. ಅಂದರೆ ಸಾಲಕ್ಕೆ ತಗೊಂಡಿರುವಂತಹ ಖುಷಿ ಅಂತ. ಆ ಸಾಲನ ತೀರಿಸಲೇಬೇಕು ಆ್ಯಂಡ್ ಪ್ರತಿ ಸಾರಿ ಅದು ಬಡ್ಡಿ ಸಮೇತನ ತೀರಿಸ್ಬೇಕಾಗತ್ತೆ ನೀವು. ಅಯ್ಯೋ ಇಷ್ಟು ಖುಷಿ ಪಟ್ಟು ಇಷ್ಟು ನೋವು ಅನುಭವಿಸ್ತಾ ಇದ್ದೀನಲ್ಲ ಇವಾಗ, ಎಷ್ಟೋ ಜನಕ್ಕೆ ಅದು ಅನುಭವ ಬಂದ್ಬಿಟ್ಟಿರುತ್ತೆ ಈಗಾಗಲೇ. ಸೊ ಈ ಒಂದು ಕಾರ್ಮಿಕ್ Energy ಯಿಂದ ಯಾರಿಗೆ ನೀವು ಇದನ್ನ ಬ್ಯಾಲೆನ್ಸ್ ಮಾಡೋಕ್ಕೋಗಿ ಇನ್ನೊಬ್ಬರಿಗೆ ಯಾರಿಗೋ ಏನೋ ಡ್ರಾಮಾ, ನಾಟಕ, ಸುಳ್ಳು, ಅನ್ಯಾಯ ಅಥವಾ ನಂಬಿಕೆ ದ್ರೋಹ ಮಾಡ್ತಾ ಇರ್ತೀರೋ, ಆ Energy ವಾಪಸ್ ಬಂದೇ ಬರುತ್ತಲ್ವಾ? ಎಸ್, ಅದರಿಂದ ಎಸ್ಕೇಪ್ ಆಗೋಕ್ಕಾಗಲ್ಲ. ಇನ್ನು ನಾಲ್ಕನೇದು, ಇನ್ಫ್ಯಾಕ್ಟ್ ಈ ವಿಡಿಯೋನ ನಾನು ಈ ವಿಚಾರ ಹೇಳಕ್ಕೆ ಅಂತಾನೆ ಪ್ರಮುಖವಾಗಿ ಮಾಡ್ತಾ ಇರೋದು.
Energy ಸಕ್ ಆಗುವಂಥ ಒಂದು ಕಂಡೀಷನ್. ಎಸ್ ನೋಡಿ, ಕೆಲವರೆಲ್ಲ ಕೆಲವು ಸತಿ ಆಕ್ಸಿಡೆಂಟ್ಲಿ ನಾನು ಇಂಡಲ್ಜ್ ಆಗಿಬಿಟ್ಟೆ, ಕೆಲವು ತಿಂಗಳಷ್ಟೇ, ಈಗ ನಾನು ಮಾತಾಡಿಸ್ತಾ ಇಲ್ಲ, ಬ್ಲಾಕ್ ಮಾಡಿಬಿಟ್ಟಿದ್ದೀನಿ, ಈ ಕಾಂಟ್ಯಾಕ್ಟ್ ಇಲ್ಲ ಅಂತೆಲ್ಲ ಹೇಳ್ತಾರೆ. ಆದರೆ you know what, ಪ್ರತಿ ಸಾರಿ ನೀವು ದೈಹಿಕವಾಗಿ ಯಾರ ಜೊತೆಲೋ ಸಂಬಂಧ ಇಟ್ಕೊಂಡಾಗ ಅಥವಾ ಥಾಟ್ ಲೆವೆಲಲ್ಲಿ ಈಗಲೂ ನೀವು ಅವ್ರ ಜೊತೆ ಕನೆಕ್ಟ್ ಆಗ್ತಾ ಇದ್ದಾಗ ಎಷ್ಟೋ ಸಾರಿ ತುಂಬ ಕೆಟ್ಟ ವ್ಯಕ್ತಿ ಜೊತೆ ಕನೆಕ್ಟ್ ಆಗಿಬಿಟ್ಟಿರ್ತಾರೆ. ಯಾಕಂದರೆ ಅವರು ನಿಮ್ಮನ್ನು ಇಂಪ್ರೆಸ್ ಮಾಡೋಕ್ಕೆ ನಾನು ಹಾಗೆ ಹೀಗೆ ಅಂತೆಲ್ಲ ನಾಟಕ ಮಾಡಿ ಕನೆಕ್ಟ್ ಆಗಿರ್ತಾರೆ ಎಷ್ಟೋ ಸಾರಿ. ಬಟ್ ವಾಸ್ತವ ಬೇರೆಯೇ ಇರುತ್ತೆ. ಆಗ ಅವ್ರ Energy ತುಂಬ ಲೋ ಇರುತ್ತಲ್ವಾ, ಆ್ಯಂಡ್ ನೀವು ಪ್ರಾಮಾಣಿಕವಾಗಿ ಅವ್ರ ಜೊತೆ ಏನೋ ಅಂದ್ಕೊಂಡು ಕನೆಕ್ಟ್ ಆಗಿರ್ತೀರಾ. ಸೊ ಈ ಕೆಳಗಡೆ ಲೆವೆಲಿನ Energy, ಬ್ಯಾಂಡ್ವಿತ್ ಆಫ್ ಎನರ್ಜಿಲಿರೋರು ನಿಮ್ಮ ಎನರ್ಜಿಯನ್ನು ಸಕ್ ಮಾಡ್ತಾರೆ. ಇದ್ರ ಬಗ್ಗೆ ತುಂಬ ಡೀಟೇಲ್ ಆಗಿ ನಾನು ಇನ್ನೊಂದು ವಿಡಿಯೋ ಆದಷ್ಟು ಬೇಗ ಮಾಡ್ತೀನಿ. ಇವ್ರಿಗೆ Energy ವ್ಯಾಂಪೈರ್ಸ್ ಅಂತ ಕರೀತಾರೆ. ಈ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಒಂದು ವಿಡಿಯೋ ಮಾಡಿದ್ದು ತುಂಬ ವೈರಲ್ ಆಗಿತ್ತು, ನಿಮ್ಗೆ ನೆನಪಿರಬಹುದು. ಸೊ ನೀವು ಈ ಥರ ಮಲ್ಟಿಪಲ್ ಕನೆಕ್ಟ್ಸ್ ಇಟ್ಕೊಳ್ತಾ ಇದ್ರೆ, ಅವರು ಲೋ Energy ಅವರಾಗಿದ್ರೆ, ಹೀನಾಯವಾದ ಮನಸ್ಥಿತಿಯವರಾಗಿದ್ರೆ, ಅಥವಾ ನೀವು ಅವ್ರ ಜೊತೆಯಲ್ಲಿ ಹೀಗೆ ಮಾಡಿಬಿಟ್ರು ಹೀಗಿಲ್ಲ ಅನ್ನೋ ಕೊರಗಲ್ಲೋ, ಭಯದಲ್ಲೋ, ಬೇಜಾರಲ್ಲೋ, ಅಸಮಾಧಾನದಲ್ಲೋ, ದುಃಖದಲ್ಲೋ, ದ್ವೇಷದಲ್ಲೋ ಕನೆಕ್ಟ್ ಆಗ್ತಿದ್ರೆ ಆಗ್ಲೂ ಕೂಡ ನಿಮ್ಮ Energy ಲೀಕ್ ಆಗ್ತಾ ಇದೆ. ಸೊ ತುಂಬಾ ರೀತಿಯಲ್ಲಿ ನೀವು ನಿಮ್ಮ ಎನರ್ಜಿಯನ್ನ ಆಕ್ಚುಲಿ ಲಾಸ್ ಮಾಡ್ಕೊಳ್ತಾ ಇದ್ದೀರಾ. ಅದಕ್ಕೆ ನನ್ನ ಹತ್ರ ಬರೋ ಎಷ್ಟೋ ಜನ ಹೀಲಿಂಗಿಗೆ Therapy ಕ್ಲೈಂಟ್ಗಳು ಈ ಥರ ಪಾಪ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿದ್ರೆ ಹೇಳ್ತಿರ್ತಾರೆ, ನಾನು ತುಂಬ ಕಮ್ಮಿ ಸಮಯದಲ್ಲಿ ಇಂಡಲ್ಜ್ ಆಗಿದ್ರೆ ಬಟ್ ಆವಾಗ್ಲಿಂದ ಏನೋ ಒಂಥರ ಬ್ಯಾಡ್ ಲಕ್ ಆವರಿಸ್ಬಿಟ್ಟಿದೆ. ಕೆಲವು ವರ್ಡ್ಸ್ ಯೂಸ್ ಮಾಡ್ತಾರೆ, ಲತ್ತೆ, ದರಿದ್ರ, ಕಷ್ಟ ಏನೇನೋ ಹೇಳ್ತಾರೆ ಪಾಪ. ಸೊ ಅದು ಒಂಥರ ಅಲ್ಲಿಂದ ನನಗೆ ಕಮ್ಮಿ ಆಗ್ತಾನೇ ಇದೆ, ಒಂಥರ ವಿಚಿತ್ರ ಅನಿಸ್ತಾ ಇದೆ. So it is evidently possible that ಅಲ್ಲಿಂದ ನನಗೆ ಒಂದು ನೆಗೆಟಿವ್ ವೈಬ್ಸ್ ಕ್ರಿಯೇಟ್ ಆಯಿತು. ಸಾಧ್ಯ ಇದೆ, ಖಂಡಿತ ಸಾಧ್ಯ ಇದೆ. ಸೊ ಆ ಎನರ್ಜಿಯನ್ನು ಅವರು ಸಕ್ ಮಾಡ್ತಾ ಇರ್ತಾರೆ. ಅದರಿಂದ ನೀವು ಸುಮ್ಮ ಸುಮ್ಮನೆ ಸಿಕ್ಸ್ ಸಿಕ್ಸ್ ಅವ್ರ ಜೊತೆ ಎಲ್ಲ ನಾನು ಡೀಪಾಗಿ ಕನೆಕ್ಟ್ ಆದೆ, ಡೀಪಾಗಿ ಕನೆಕ್ಟ್ ಆದೆ ಅಂತ ಹೋಗೋದು ಅಷ್ಟು ಸೇಫ್ ಅಲ್ಲ. ತುಂಬ ಹುಷಾರಾಗಿರ್ಬೇಕು. ಯಾಕಂದರೆ ಒಂದು Energy ಡೈನಮಿಕ್ಸ್ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ತಾ ಹೋದರೆ ದುಡ್ಡಕ್ಕಿಂತ ಹೆಚ್ಚು ಹುಷಾರಾಗಿ ಎನರ್ಜಿನ ಸೇವ್ ಮಾಡ್ಕೊಳ್ಬೇಕು ಅನ್ನೋ ಥರ ಒಂದು ಮೈಂಡ್ಸೆಟ್ ಬರುತ್ತೆ ರೀ. ಅದರಿಂದ Energy ಸಕ್ ಮಾಡ್ಕೊಳ್ಳುವಂಥ ಪಾಸಿಬಿಲಿಟಿ ಕೂಡ ಖಂಡಿತ ಇರುತ್ತೆ. We should be careful. ಇನ್ನು ಈ ವಿಡಿಯೋವಿನ ಪ್ರಮುಖ ಭಾಗಕ್ಕೆ ಬರೋದಾದರೆ ನೋಡಿ, ಇಲ್ಲಿ ಇದು ಮಾಡೋರೆಲ್ಲ ಕೆಟ್ಟವರು, ಥೂ ಅವರೆಲ್ಲ ಸರಿನೇ ಇಲ್ಲ, ತುಂಬ ಕೆಟ್ಟ ಜನ, ತುಂಬ ಹೀನಾಯವಾದ ಮನಸ್ಥಿತಿ ಇರೋರು, ಅಸಹ್ಯದ ಜನ, ಈ ಥರ ಜಡ್ಜ್ ಮಾಡಬಾರ್ದು. ಯಾಕೆಂದರೆ ಆ್ಯಸ್ ಎ ಥೆರಪಿಸ್ಟ್ ನನಗೇನೆ ಎಷ್ಟೋ ಜನ ಅವರು ಈ ಥರ ಯಾವುದೋ ಇನ್ನೊಂದು ಅಫೇರಲ್ಲಿ ಇಂಡಲ್ಜ್ ಆದೆ ಅಂದಾಗ ಅವರ ಅವರ ನಿಜವಾದ ರೀಸನ್ಸ್ನ ಅವರು ನರೇಟ್ ಮಾಡಿದಾಗ, ಅಯ್ಯಯ್ಯೋ ಇದಿಲ್ಲದೆ ಇದ್ದರೆ ಅವರು ಬದುಕ್ತಾನೆ ಇರಲಿಲ್ವೇನೋ, ಇದೇ ಒಂದು ಮೆಡಿಸಿನ್ ಆಗಿ ಅವ್ರನ್ನ ಕಾಪಾಡಿದೆ, ಈ ಅವ್ರಿಗೆ ಬೇರೆ Healing ಗೊತ್ತಿರಲಿಲ್ಲ, ಅದರಿಂದ ಇದೇ ಅವ್ರನ್ನ ಹೀಲ್ ಮಾಡಿದೆ, ರಕ್ಷಣೆ ಮಾಡಿದೆ, ಅದರಿಂದ ಇದು ತಪ್ಪು ಅಂತ ನಾವು ಹೇಗೆ ಲೇಬಲ್ ಆಗಕ್ಕಾಗತ್ತೆ, ಟ್ಯಾಗ್ ಮಾಡೋಕ್ಕಾಗತ್ತೆ?
ಈಗ ಅವ್ರಿಗೆ ಹೊರಗಡೆ ಬರಬೇಕು ಅಂತ ಅನ್ಸಿದೆ, ಅದಕ್ಕೆ ಸಹಾಯ ಮಾಡಬೇಕು ಹೊರತು ಅದನ್ನ ಇನ್ಸಲ್ಟಿಂಗ್ ರೀತಿಯಲ್ಲಿ ನೋಡೋದು ಅಥವಾ ಅವರನ್ನ ಹಾಗೆ ಹೇಳಿದ ತಕ್ಷಣ ಚೀಪ್ ಲೆವೆಲಲ್ಲಿ ನೋಡೋದು ತಪ್ಪಾಗತ್ತೆ ಅನ್ನೋದನ್ನ ಎಷ್ಟೋ ಸತಿ ನಾವು ಅಳವಡಿಸ್ಕೊಳ್ತೀವಿ. ನಾನು ಬೇರೆಯವ್ರಿಗೂ ಹೇಳ್ತೀನಿ ಕೂಡ, ಆ ಥರ ನೋಡಬಾರ್ದು. We don't know, ಯಾಕಂದ್ರೆ ಏನು ಪಾಸ್ಟ್ ಲೈಫ್ ಕನೆಕ್ಟ್ ಇರುತ್ತೋ ಪಾಪ ಅವಾಗ ಅವ್ರಿಗೆ ಯಾವ ಥರದ ಒಂದು ಮನಸ್ಥಿತಿ ಇರುತ್ತೋ we have no clue. ಆ ಬ್ರಾಡರ್ ಪಿಕ್ಚರ್ ನಮ್ಗೆ ಗೊತ್ತಿಲ್ಲದೆ ಕೇವಲ ಅದೊಂದು ವಿಷಯಕ್ಕೆ ನಾವು ಹಾಗೆ ಹೇಳೋದು ತಪ್ಪಾಗತ್ತೆ. ಇನ್ನು ಹೊರಗಡೆ ಬರಬೇಕು ಅಂತಿದ್ರೆ ತುಂಬ ತುಂಬ ಇಂಪಾರ್ಟೆಂಟ್ ಏನು ಗೊತ್ತಾ, ನೀವು ಆ ಥರದ ಒಂದು ರಿಲೇಷನ್ಶಿಪ್ಗೆ ಯಾಕೆ ಇಂಡಲ್ಜ್ ಆದ್ರಿ ಅಂತ ಕುತ್ಕೊಳ್ಳಿ ನಿಮ್ಮ ಜೊತೆಯಲ್ಲಿ, ಮೈಂಡಲ್ಲಿ ಅದನ್ನು ಕ್ರಿಯೇಟ್ ಮಾಡ್ಕೊಳ್ಳಿ, ಇಲ್ಲ ಬರೀರಿ ರೀಸನ್ಸ್ ಚಿಕ್ಕದಾಗಿ ಇನ್ ವರ್ಡ್ಸ್. ನಿಮಗೆ ಪ್ರೀತಿಯ ಕೊರತೆ ಇದ್ದು ನೀವು ಅವ್ರ ಜೊತೆ ಟ್ರ್ಯಾಪ್ ಆದ್ರಾ, ಯಾವುದೋ ಒಂದು ಇನ್ಸೆಕ್ಯೂರಿಟಿಗೆ ಟ್ರ್ಯಾಪ್ ಆದ್ರಾ, ಫ್ರೀಡಮ್ ಬೇಕು ಅಂತ ಹೋದ್ರಾ, ವ್ಯಾಲಿಡೇಷನ್ ಬೇಕು ಅಂತ ಹೋದ್ರಾ, ನಿಮ್ಗೆ ಅಪ್ರಿಸಿಯೇಷನ್ನೇ ಸಿಗ್ತಾ ಇರ್ಲಿಲ್ಲ ಅದನ್ನ ಅವ್ರು ಕೊಡ್ತಾ ಇದ್ರು ಅದಕ್ಕೆ ಹೋದ್ರಾ, ನಿಮ್ದು ಒಂದು ಪ್ರೆಸೆನ್ಸ್ ಇದೆ, ನಿಮ್ದು ಒಂದು ಐಡೆಂಟಿಟಿಯನ್ನ ಅವ್ರು ಕಂಡಿಡ್ಕೊಳಕ್ ಸಾಧ್ಯ ಆಯ್ತು, ತೋರ್ಸಿದ್ರು ನಿಮ್ಗೆ ಆ ಪವರ್ನ, ಅದಕ್ಕೆ ನೀವು ಅವ್ರಿಗೆ ಅಡಿಕ್ಟ್ ಆಗೋದ್ರಾ, ಅಥವಾ ಒಳಗಡೆಯಿಂದ ಯಾವುದೋ ಒಂದು ಗಾಯನ ವಾಸಿ ಮಾಡ್ಕೊಳ್ಳೋಕ್ಕೋಸ್ಕರ ಅವ್ರ ಜೊತೆ ನೀವು ಕನೆಕ್ಟ್ ಆದ್ರಾ, ಅಥವಾ ಹೊರಗಡೆ ಯಾವುದನ್ನೋ ಚೇಸ್ ಮಾಡ್ತಾ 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 ಒಳಗಡೆ ನೀವು ವೀಕ್ ಆಗಿ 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 ಅವರು ಅದಕ್ಕೆ ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ನಿಮಗೆ ವರ್ಕ್ ಆದ್ರ, ಅಥವಾ ಯಾವುದೋ ಹೀನಾಯವಾದ ಮನಸ್ಥಿತಿಗೆ ನೀವು ಇದನ್ನಾದ್ರೂ ನನಗೆ ಕೊಡು ಸಾಕು, ಮಿಕ್ಕಿದ್ದೆಲ್ಲ ಪರವಾಗಿಲ್ಲ, ನಿನ್ನ ಅಬ್ಯೂಸ್ ಮಾಡಿ ಚೀಟ್ ಮಾಡಿದ್ರು ಪರವಾಗಿಲ್ಲ ಅಂತ ನೀವು ಇನ್ನೊಂದು ರೀತಿ ಕಾಯಿಲೆ ರೀತಿಯಲ್ಲಿ ಅವ್ರ ಜೊತೆ ಟ್ರಾಪ್ ಆಗೋದ್ರಾ? We have no clue ಅಲ್ವಾ? ಅದನ್ನ ನೀವು ಮಾತ್ರ ಉತ್ತರ ಕೊಡೋಕೆ ಸಾಧ್ಯ, ಅಥವಾ ಒಬ್ರು ಥೆರಪಿಸ್ಟ್ ಮಾತ್ರ ಅದನ್ನ ನಿಮ್ಗೆ ಅನಲೈಸ್ ಮಾಡಿ ಹೆಲ್ಪ್ ಮಾಡಿ ಕೊಡೋಕೆ ಸಾಧ್ಯ. ಆದ್ರಿಂದ ಪ್ಲೀಸ್ ಸಿಟ್ ವಿತ್ you, ನಿಮ್ಮ ಜೊತೆ ನೀವು ಕೂತ್ಕೊಂಡಾಗ ಆ ರೀಸನ್ಸ್ ನಿಜವಾದ ಅರ್ಥ ಗೊತ್ತಾಗತ್ತೆ. ಅಂಡ್ ಯಾವಾಗ ಯಾಕೆ ಎಕ್ಸಾಕ್ಟ್ಲಿ ನೀವು ಆ ಥರ ಇಂಟೆಲಿಜೆನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ ಅಂತ ಗೊತ್ತಾಗ್ಬಿಡುತ್ತೋ, ಮೂಲ ಗೊತ್ತಾಗತ್ತೋ, ಆಗ ತುಂಬ ಸುಲಭವಾಗಿ ಇದರಿಂದ ಗ್ರೇಸ್ಫುಲಿ ನೀವು ಇಷ್ಟಪಟ್ಟಿದ್ದೇ ಆದರೆ ಹೊರಗಡೆ ಬರೋಕ್ಕೆ ಸಾಧ್ಯ ಇದೆ. ಯಾಕಂದರೆ ತಡಾರಂತ ಹೊರಗಡೆ ಬರೋದು ಯಾರಿಗೂ ಅಷ್ಟು ಈಸಿ ಆಗಲ್ಲ, ಆ್ಯಂಡ್ ಅದೊಂಥರ ಶಾಕ್ ಆಗುತ್ತೆ ಎಷ್ಟೋ ಜನಕ್ಕೆ. ಸೊ ಒಂದು ಗ್ರೇಸ್ ಅದರಲ್ಲಿ ಇರಬೇಕು. ನೀವು ಅದನ್ನು ಟ್ರಾನ್ಸಿಷನ್ ಪಡ್ಕೊಳ್ತೀನಿ ಅಂದರೂ ಹೊರಗಡೆ ಬರ್ತೀನಿ ಅಂದರೂ ಒಂದು ಆರಾಮದಾಯಕವಾದ ಶಿಫ್ಟ್ ಅದಾಗಿರಬೇಕು ನಿಮಗೂ ಎದುರುಗಡೆ ಇರೋರ್ಗೂ ಕೂಡ. ಆ್ಯಂಡ್ ಎಸ್ ವೀಕ್ಷಕರೇ, ನಾನು ಅನುಭವದಲ್ಲಿ ಹೇಳ್ತೀನಿ, ನಂತರ ತುಂಬ ಸೀನಿಯರ್ ಸಿಟಿಸನ್ಸು Therapy ಗೆ ಬರ್ತಾರಲ್ಲ, ಅವಾಗ ಅವ್ರು ಹಂಚ್ಕೊಂಡಿರೋದನ್ನು ಹೇಳ್ತಾ ಇದ್ದೀನಿ ನನ್ನ ಅನುಭವದಲ್ಲಿ. ಅಯ್ಯೋ ಮೇಡಮ್, ಆ ಟೈಮಲ್ಲಿ ಏನೋ ಮಾಡಿಬಿಟ್ಟೆ, ಏನೋ ಜೋಶಲ್ಲಿ. ಯಾಕಂದರೆ ಎಷ್ಟೋ ಜನ ನಾನು ತುಂಬ ಬಿಸ್ನೆಸ್ ಮಾಡ್ತಾ ಇದ್ದೆ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಿದ್ದೆ, ಸಿಕ್ಕಾಪಟ್ಟೆ Anxiety ಇತ್ತು, ಅದನ್ನು ಮ್ಯಾನೇಜ್ ಮಾಡೋಕ್ಕೆ ನಂಗೆ ಏನಾದರೂ ಒಂದು ಪ್ಲೆಷರ್ ಬೇಕಾಗಿತ್ತು, ಸೊ ಇಂಡಲ್ಜ್ ಆಗಿಬಿಟ್ಟೆ ಅಂತ ಹೇಳ್ತಾರೆ. ನಮ್ಗೆ ಕೇಳೋಕ್ಕೆ ಹೌದಾ ಹೀಗೂ ಇದೆಯಾ ಅಂತ ಅನ್ಸುತ್ತೆ ಅಲ್ವಾ? But yes, it is possible. But ಆ ಆಂಗ್ಸೈಟಿನ ಹ್ಯಾಂಡಲ್ ಮಾಡೋ ಕಲೆಯನ್ನು ಆ ಮನುಷ್ಯ ಕಲ್ತಿದ್ದಿದ್ರೆ ಇವತ್ತಿನ ದಿನ ಅದು ಮಕ್ಕಳಿಗೆ ಗೊತ್ತಾಗಿ ಅಸಹ್ಯ ಆಗಿ ಅವ್ರ ಮಾತು ಬಿಟ್ಟು ಹೆಂಡತಿಗೆ ಮಾನಸಿಕ ಸಮಸ್ಯೆ ಆಗಿ ಅಥವಾ ಅವ್ರ ಮನೆ ಬಿಟ್ಟು ಹೋಗಿ ಇನ್ನೊಂದಾಗಿ ಮತ್ತೊಂದಾಗಿ ಸಮಾಜದಲ್ಲಿ ಅವಮಾನ ಆಗಿ, ಯಾಕಂದ್ರೆ ಎಲ್ಲರೂ ನಾನು ಇವಾಗ ಹೇಳಿರೋ ಥರನೇ ನ್ಯೂಟ್ರಲ್ ಆಗಿ ಆಧ್ಯಾತ್ಮಿಕವಾಗಿ ನೋಡ್ತಾರೆ ಅಂತ ಹೇಳಕ್ ಬರಲ್ಲ ಅಲ್ವಾ?
So dangers are associated with that. And ನೀವು ಏನೋ ಒಂದು ಗುಡ್ will ಅಲ್ಲೋ ಅಥವಾ ಪ್ರೆಸ್ಟೀಜಲ್ಲೋ ಬಾಳ್ತಾ ಇದ್ದಾಗ ನಿಮಗೆ ಅದು ಆಕ್ಸೆಪ್ಟ್ ಮಾಡೋಕ್ಕಾಗದೆ ಅವರೇ ಡಿಪ್ರೆಷನ್ಗೆ ಹೋಗಿ ಅಯ್ಯೋ ಇಷ್ಟು ಪ್ಲೆಷರ್ಗೆ ಇಷ್ಟು ಲಾಸ್ ಮಾಡ್ಕೊಂಡೆ ಅಂತ ಪಾಪ ತುಂಬ ಶಾಕಲ್ಲಿ, ಬೇಜಾರಲ್ಲಿ, ಕೊರಗಲ್ಲಿ, ಅಸಮಾಧಾನದಲ್ಲಿ, ನೋವಲ್ಲಿ ಬರ್ತಾರೆ. ಆದ್ರಿಂದ ಎಚ್ಚೆತ್ಕೊಳ್ಳಿ. ಯಾಕೆ ನೀವು ಎಕ್ಸಾಕ್ಟ್ಲಿ ಈ ಥರದೊಂದು ಅಟ್ರಾಕ್ಟಿವ್ ಇದಕ್ಕೆ ಹೊರ್ಟೋಗ್ತಾ ಇದ್ದೀರಾ, ಅದರ ಮೂಲ ಸ್ವಿಚ್ ಆನ್ ಸ್ವಿಚ್ ಆಫ್ ಮಾಡಿಕೊಂಡ್ರೆ ಆಟೋಮ್ಯಾಟಿಕಲಿ ನಿಮ್ಗೆ ಆ ಡೆಸ್ಪ್ರೇಷನು ಕಮ್ಮಿ ಆಗೋಗುತ್ತೆ, ಕಾರಣಗಳನ್ನು ಕೊಡೋದು ಕಮ್ಮಿ ಆಗುತ್ತೆ. ಇದಕ್ಕೆ ಮಾಡಿದೆ ಏನು ತಪ್ಪು, ಅದಕ್ಕೆ ಮಾಡ್ತೀನಿ ಏನಿವಾಗ ಅನ್ನೋ ಈಗೋ ಕೂಡ ಶಾಖಕ್ಕೆ ಮಂಜಿನ ಗಡ್ಡೆ ಕರ್ಗು ಥರ ಕರ್ಗು ಹೋಗುತ್ತೆ. ಎಸ್, ಸೊ ಅದರಿಂದ ಇದನ್ನು ನ್ಯೂಟ್ರಲ್ ಆಗಿ ನೋಡೋಣ, ಅಳವಡಿಸ್ಕೊಂಡು ಗ್ರೇಸ್ಫುಲಿ ಹೊರಗಡೆ ಬರೋಣ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಪಾಯಿಂಟ್ಸಲ್ಲಿ ಯಾವ ಪಾಯಿಂಟ್ ನಿಮಗೆ ತುಂಬ ಟಚ್ ಆಯಿತು, ಆ್ಯಂಡ್ ಎಸ್ ಸ್ವಲ್ಪ ಸಮಾಧಾನವಾಗಿ ಇದನ್ನು ನೋಡಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಎಷ್ಟು ಒಪ್ಕೊಳ್ತೀರಾ ನೀವು? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ, because ಒಳಗಡೆ ಪ್ರಪಂಚದಲ್ಲಿ ಯಾರ್ಯಾರು ಏನೇನು ಸಫರ್ ಆಗ್ತಾ ಇರ್ತಾರೆ ಯಾರಿಗೂ ಹೇಳಕ್ಕೆ ಗೊತ್ತಾಗಲ್ಲ ಅಲ್ವಾ? ಅದರಿಂದ ಹೆಲ್ಪ್ ಆಗ್ಬೋದು ಯಾರಿಗಾದರೂ. ನಮ್ಮ Dr Purvi Jayaraj ಇಂಗ್ಲೀಷ್ ಮತ್ತು ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನಮ್ಮ Dr Purvi Jayaaraj ವಾಟ್ಸ್ಆ್ಯಪ್ ಚಾನಲ್ಗೆ ನೀವು ಕನೆಕ್ಟ್ ಆದರೆ ಪ್ರತಿನಿತ್ಯ ನಿಮಗೆ ವೆಲ್ನೆಸ್ಗೆ ಸಂಬಂಧಪಟ್ಟ ಸಾಕಷ್ಟು ಇನ್ಫಾರ್ಮೇಷನ್ ಲಭ್ಯ ಆಗ್ತಾನೆ ಇರುತ್ತೆ ನಿಮ್ಮ ಫಿಂಗರ್ ಟಿಪ್ಸಲ್ಲಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much for watching. ನಮಸ್ಕಾರ. ಮೂವತ್ತು ದಿನದಲ್ಲಿ ಜೀವನ ಬದಲಾಗತ್ತಾ? ಬದಲಾಗತ್ತೆ ನೀವು ಇನ್ನರ್ ಹೀಲಿಂಗಿನ ಸೂತ್ರಗಳನ್ನ ಅಳವಡಿಸ್ಕೊಂಡ್ರೆ, ಔಷಧರಹಿತ ಚಿಕಿತ್ಸೆಯ ನಿಯಮಗಳನ್ನ ತಿಳ್ಕೊಂಡ್ರೆ ಮತ್ತು Subconscious Mind ಇನ ಸೀಕ್ರೆಟ್ಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ. ಮೂವತ್ತು ದಿನದ ಲೈವ್ ಆನ್ಲೈನ್ ಇನ್ನರ್ ಹೀಲಿಂಗಿನ ವರ್ಕ್ಶಾಪ್ಗೆ ನೀವು ಸೇರ್ಕೊಂಡ್ರೆ ಇದು ಸಾಧ್ಯ ಇದೆ. ಲಕ್ಷಾಂತರ ಜನಕ್ಕೆ ಈ ವಿದ್ಯೆಯನ್ನು ನಮ್ಮ ಸಂಸ್ಥೆ ಹೇಳ್ಕೊಟ್ಟು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡೋವರೆಗೂ ಇದರ ಲಾಭವನ್ನು ಜನ ಪಡ್ಕೊಂಡಿದ್ದಾರೆ. ಈಗ ನಿಮ್ಮ ಸರದಿ, ಕ್ಲಿಕ್ ಮಾಡಿ ಮತ್ತು ರಿಜಿಸ್ಟರ್ ಮಾಡ್ಕೊಳ್ಳಿ. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿ.